ಓಂ ಗಂ ಗಣಪತಯೇ ನಮಃ. ಶ್ರೀಮಾತ್ರೇ ನಮಃ. ಶ್ರೀಚಕ್ರದ ಮೂಲ ಸ್ವರೂಪವು ಖಡ್ಗಮಾಲವೇ ಆಗಿದೆ. ಶ್ರೀಚಕ್ರವು ಇಪ್ಪತ್ತೇಳು ಮರ್ಮಸ್ಥಾನಗಳು, ನೂರ ಹದಿನಾಲ್ಕು ಕೋಣಗಳು, ಒಂಬತ್ತು ಆವರಣಗಳಿಂದ ಅಮ್ಮನವರ ಶ್ರೀಚಕ್ರವು ಉದ್ಭವವಾಗಿದೆ. ಈ ಶ್ರೀಚಕ್ರವು ಖಡ್ಗಮಾಲೆಯ ನಾಮಾವಳಿಯಾಗಿದೆ. ಒಂದೊಂದು ಕೋಣದಲ್ಲಿಯೂ ಕೂಡ ಒಬ್ಬೊಬ್ಬ ದೇವತೆ ಇರುವಳು. ಆದ್ದರಿಂದ ಶ್ರೀ ದೇವಿ ಖಡ್ಗಮಾಲ ಸ್ತೋತ್ರವನ್ನು ಪಠಿಸುವಂತಹ ಭಕ್ತರಿಗೆ ಎಲ್ಲ ರೀತಿಯ ವಿಪತ್ತುಗಳಿಂದ, ಮಾಂತ್ರಿಕ ಹಾಗೂ ಆಯುಧಗಳ ರಕ್ಷಣಾತ್ಮಕ ಮಾಲೆಯನ್ನು ನೀಡುವ ಮೂಲಕ ಸಕಲ ಪೀಡಾ ಪರಿಹಾರವಾಗುವುದು. ಇದೂ ಅಲ್ಲದೆ ಮನೋಭೀಷ್ಟಗಳು ಅನ್ನೋವು ಶೀಘ್ರವಾಗಿ ನೆರವೇರುವುದು. ಯಾರೇ ಒಬ್ಬ ವ್ಯಕ್ತಿಯಾಗಿರಲಿ, ಜೀವನದಲ್ಲಿ ತ್ವರಿತವಾಗಿ ಸಾಧನೆಯನ್ನು ಮಾಡಲು ಈ ಖಡ್ಗಮಾಲಾ ಸ್ತೋತ್ರವನ್ನು ತಪ್ಪದೆ ಓದುವುದಾಗಲಿ, ಪಠಿಸುವುದಾಗಲಿ, ಇಲ್ಲವೇ ಕೇಳುವುದಾಗಲಿ ಮಾಡಲೇಬೇಕು. ಒಮ್ಮೆ ಈ ಖಡ್ಗಮಾಲ ಸ್ತೋತ್ರವನ್ನು ಓದುವುದರಿಂದ ಶ್ರೀಚಕ್ರವನ್ನು ಪೂಜಿಸಿದಂತಹ ಫಲ ಅನ್ನೋದು ನಮಗೆ ದೊರೆಯುತ್ತದೆ. ಏಕೆಂದರೆ ಶ್ರೀಚಕ್ರದಲ್ಲಿನ ಪ್ರತಿಯೊಂದು ಆವರಣದಲ್ಲಿ ಇರುವಂತಹ ದೇವತೆಗಳ ಹೆಸರು ಅನ್ನೋದು ಈ ಖಡ್ಗಮಾಲದಲ್ಲಿ ಹೇಳಲಾಗಿದೆ. ಈಗ ನಾವು ಅತಿ ಶಕ್ತಿಯುತವಾದಂತಹ ದೇವಿ ಖಡ್ಗಮಾಲ ಸ್ತೋತ್ರವನ್ನು ಓದುವಂತಹ ವ್ಯಕ್ತಿಗಳು ಯಾವ ರೀತಿಯ ವಿಧಿವಿಧಾನಗಳನ್ನು ಅನುಸರಿಸಬೇಕು ಅಂತ ಒಂದೊಂದಾಗಿ ತಿಳಿಯೋಣ. ಮೊದಲಿಗೆ ನಾವು ನೋಡುವುದಾದರೆ, ಮುಖ್ಯವಾಗಿ ಖಡ್ಗಮಾಲಾ ಸ್ತೋತ್ರವನ್ನು ಸ್ನಾನ ಹಾಗೂ ಆಹ್ನಿಕದ ನಂತರವೇ ಮಾಡಬೇಕು. ಎರಡನೇದಾಗಿ ನಾವು ನೋಡುವುದಾದರೆ, ಗುರುವಿನ ಉಪದೇಶವಿಲ್ಲದಿದ್ದವರು, ಉಪನಯನವಾಗದಿದ್ದವರು ಕೂಡ ಖಡ್ಗಮಾಲ ಸ್ತೋತ್ರ ಪಾರಾಯಣ ಮಾಡಬಹುದು. ಮೂರನೇದಾಗಿ ನಾವು ನೋಡುವುದಾದರೆ, ಈ ಖಡ್ಗಮಾಲಾ ಸ್ತೋತ್ರವನ್ನು ಪಠಿಸುವಂಥ ವ್ಯಕ್ತಿಗಳು ನಿಮ್ಮಯ ಮನೆಯ ಉತ್ತರ ಈಶಾನ್ಯ ಇಲ್ಲವೇ ಪೂರ್ವ ಈಶಾನ್ಯದಲ್ಲಿ ಒಂದು ಪೀಠದ ಮೇಲೆ ಶ್ರೀ ಲಲಿತಾದೇವಿಯ ಫೋಟೋ ಅಥವಾ ವಿಗ್ರಹವನ್ನು ಪ್ರತಿಷ್ಠಾಪಿಸಿ ನಂತರ ಶ್ರೀಚಕ್ರವನ್ನು ಇಟ್ಟುಕೊಂಡಿರಬೇಕು. ಒಂದು ವೇಳೆ ಏನಾದರೂ ನಿಮ್ಮಯ ಮನೆಯಲ್ಲಿ ಶ್ರೀಚಕ್ರದ ಯಂತ್ರ ಅನ್ನೋದು ಇಲ್ಲದೇ ಇರುವಾಗ ಸ್ವತಃ ತಾವುಗಳೇ ಪ್ರತಿದಿನವೂ ಕೂಡ ರಂಗೋಲಿ ಪುಡಿಯಿಂದ ಶ್ರೀಚಕ್ರದ ಯಂತ್ರವನ್ನು ಬರೆಯಬಹುದು. ಅದೂ ಕೂಡ ನಿಮ್ಮಿಂದ ಸಾಧ್ಯವಾಗದಿದ್ದಲ್ಲಿ ಈಗ ಇತ್ತೀಚಿನ ದಿನಗಳಲ್ಲಿ ರಂಗೋಲಿಯ ಕೋರೆ ಅಚ್ಚುಗಳು ಅಂತ ಆನ್ಲೈನಲ್ಲಿ ಬರುತ್ತಿವೆ.
ಶ್ರೀಚಕ್ರಕ್ಕೆ ಸಂಬಂಧಿಸಿದ ಕೋರೆ ಅಚ್ಚುಗಳ ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಅಲ್ಲಿಂದ ತಾವುಗಳು ಕಲೆಕ್ಟ್ ಮಾಡಿಕೊಂಡು ಆ ಕೋರೆ ಅಚ್ಚುಗಳನ್ನು ಆನ್ಲೈನ್ನಿಂದ ಖರೀದಿಸಬಹುದು. ನಾಲ್ಕನೇದಾಗಿ ನಾವು ನೋಡುವುದಾದರೆ, ಸ್ತೋತ್ರ ಪಾರಾಯಣದ ನಂತರ ದೇವಿಗೆ ಆರತಿಯನ್ನು ಬೆಳಗಿ ಯಥಾಶಕ್ತಿ ನೈವೇದ್ಯವನ್ನು ಅರ್ಪಿಸಬೇಕು. ಅದರಲ್ಲೂ ವಿಶೇಷವಾಗಿ ಬೆಲ್ಲದಿಂದ ಕೂಡಿದಂತಹ ಹಾಲು ಅರ್ಪಿಸುವುದು ಶ್ರೇಷ್ಠ. ಒಂದು ವೇಳೆ ಏನಾದರೂ ಹಾಲು ಲಭ್ಯವಿಲ್ಲದಿದ್ದಲ್ಲಿ ನಿಮ್ಮ ಮನೆಯಲ್ಲಿ ಏನು ಲಭ್ಯವಿದೆಯೋ, ಅಂದರೆ ಬಾಳೆಹಣ್ಣುಗಳು ಇಲ್ಲವೇ ಖರ್ಜೂರಗಳು ಅಥವಾ ಬರೀ ಬೆಲ್ಲನೇ ಇದ್ದರೂ ಕೂಡ ಬೆಲ್ಲದ ಒಂದು ತುಂಡನ್ನು ಕೂಡ ನಾವು ನೈವೇದ್ಯವಾಗಿ ಇಡಬಹುದು. ಪೂಜಾ ನಂತರ ನಾವು ಆ ಪ್ರಸಾದವನ್ನು ಸ್ವೀಕರಿಸಬೇಕು. ಐದನೇದಾಗಿ ನಾವು ನೋಡುವುದಾದರೆ, ಇದೇ ರೀತಿಯಾಗಿ ನಲವತ್ತು ದಿನಗಳು ಇಲ್ಲವೇ ಐವತ್ನಾಲ್ಕು ದಿನಗಳು ಅಥವಾ ನೂರ ಎಂಟು ದಿನಗಳು ತಪ್ಪದೇ ಈ ಸ್ತೋತ್ರವನ್ನು ಪಠಿಸಿದರೆ ಶೀಘ್ರವಾಗಿ ಫಲವಾಗುತ್ತದೆ. ಆರನೇದಾಗಿ ನಾವು ನೋಡುವುದಾದರೆ, ಶ್ರೀಚಕ್ರ ಸಹಿತ ದೇವಿಯನ್ನು ಅರ್ಚಿಸುವಾಗ ಉಪಯೋಗಿಸಬಹುದಾದ ಪದಾರ್ಥ ಹಾಗೂ ಫಲಗಳು ಏನು ಅಂತ ಈಗ ನೋಡೋಣ. ಖಡ್ಗಮಾಲಾ ಸ್ತೋತ್ರವನ್ನು ಪಠಿಸುತ್ತಾ ಇಲ್ಲವೇ ಓದುತ್ತಾ ಕೆಂಪು ಹೂಗಳಿಂದ ದೇವಿಯನ್ನು ಅರ್ಚಿಸುವುದರಿಂದ ಅಧಿಕಾರ, ಉದ್ಯೋಗದ ಲಾಭ, ಬಡ್ತಿ ಅನ್ನೋದು ನಮಗೆ ಲಭಿಸುವುದು. ಹಾಗೆಯೇ ಬಿಳಿ ಬಣ್ಣದ ಹೂಗಳಿಂದ ದೇವಿಯನ್ನು ಅರ್ಚಿಸುವುದರಿಂದ ಸುಖ ಸೌಭಾಗ್ಯ ಅನ್ನೋದು ನಮಗೆ ಲಭಿಸುವುದು. ಇನ್ನು ಸಂಪಿಗೆ, ಪಾರಿಜಾತ ಹೂಗಳಿಂದ ನಾವು ಶ್ರೀಚಕ್ರರಹಿತ ಲಲಿತಾದೇವಿಯನ್ನು ಅರ್ಚಿಸುವುದರಿಂದ ವಿವಾಹ, ಸುಖ ಸಂಸಾರ ಅನ್ನೋದು ಪ್ರಾಪ್ತಿಸುವುದು. ಇನ್ನು ಭಸ್ಮಾರ್ಚನೆಯಿಂದ ನಾವು ಅರ್ಚಿಸುವುದರಿಂದ ನೇತ್ರರೋಗ, ಶಿರೋಬಾಧೆ ನಿವಾರಣೆಯಾಗುವುದು. ಹಾಗೆಯೇ ಗರಿಕೆ ಮತ್ತು ಪತ್ರೆಗಳಿಂದ ನಾವು ಶ್ರೀಚಕ್ರ ಸಹಿತ ಲಲಿತಾದೇವಿಯನ್ನು ಅರ್ಚಿಸುವುದರಿಂದ ವಿದ್ಯಾಲಾಭವಾಗುವುದು. ಜಾಜಿ ಮಲ್ಲಿಗೆಯಿಂದ ಅರ್ಚಿಸುವುದರಿಂದ ಉದ್ಯೋಗದಲ್ಲಿ ಉನ್ನತ ಬಡತಿ ಅನ್ನುವುದು ದೊರೆಯುವುದು. ಹಾಗೆಯೇ ಕಣಗಿಲೆ, ದಾಸವಾಳ ಹೂಗಳಿಂದ ದೇವಿಯನ್ನು ಅರ್ಚಿಸುವುದರಿಂದ ಶತ್ರುನಾಶವಾಗುವುದು. ಈಗ ಪರಮಶಕ್ತಿಯುತವಾದ ಖಡ್ಗಮಾಲ ಸ್ತೋತ್ರವನ್ನು ನೋಡೋಣ. ಈ ಸ್ತೋತ್ರ ಅನ್ನೋದು ಒಂದೊಂದು ಕಡೆ ಒಂದೊಂದು ರೀತಿಯಲ್ಲಿ ವರ್ಣಿಸಲಾಗಿದೆ. ಆದರೆ ಈಗ ನಾನು ಹೇಳುವಂತಹ ಈ ಖಡ್ಗಮಾಲಾ ಸ್ತೋತ್ರ ಅನ್ನೋದು ಪುರಾತನ ಗ್ರಂಥಗಳಲ್ಲಿ ಇರುವಂತಹ ಅತಿ ರಹಸ್ಯವಾದ ಖಡ್ಗಮಾಲಾ ಸ್ತೋತ್ರವಾಗಿದೆ.
ಈಗ ನಾವು ಖಡ್ಗಮಾಲಾ ಸ್ತೋತ್ರವನ್ನು ಒಮ್ಮೆ ನೋಡೋಣ. ಓಂ ಐಂ ಹ್ರೀಂ ಶ್ರೀಂ ಐಂ ಕ್ಲೀಂ ಸೌಃ. ಓಂ ನಮಃ ತ್ರಿಪುರಸುಂದರಿ ಹೃದಯದೇವಿ ಶಿರೋದೇವಿ ಶಿಖಾದೇವಿ ಕವಚದೇವಿ ನೇತ್ರದೇವಿ ಅಸ್ತ್ರದೇವಿ ಕಾಮೇಶ್ವರಿ ಭಗಮಾಲಿನಿ ನಿತ್ಯಕ್ಲಿನ್ನೆ ಬೇರುಂಡೆ ವಹ್ನಿವಾಸಿನಿ ಮಹಾವಜ್ರೇಶ್ವರಿ ಶಿವದೂತಿ ತ್ವರಿತೆ ಕುಲಸುಂದರಿ ನಿತ್ಯೆ ನೀಲಪತಾಕೆ ವಿಜಯೇ ಸರ್ವಮಂಗಳೇ ಜ್ವಾಲಾಮಾಲಿನಿ ವಿಚಿತ್ರೆ ಶ್ರೀವಿದ್ಯೆ ದಕ್ಷಿಣಾಮೂರ್ತಿಮಯಿ ನಾರಾಯಣಮಯಿ ಬ್ರಹ್ಮಮಯಿ ಸನಕಮಯಿ ಸನಂದಮಯಿ ಸನಾತನಮಯಿ ಸನತ್ಕುಮಾರಮಯಿ ಸನತ್ಸುಜಾತಮಯಿ ವಶಿಷ್ಠಮಯಿ ಶಕ್ತಿಮಯಿ ಪರಾಶರಮಯಿ ಕೃಷ್ಣದ್ವೈಪಾಯನಮಯಿ ಪೈಲಮಯಿ ವೈಶಂಪಾಯನಮಯಿ ಜೈಮಿನಿಮಯಿ ಸುಮಂತುಮಯಿ ಶ್ರೀಶುಕಮಯಿ ಗೌಡಪಾದಮಯಿ ಗೋವಿಂದಮಯಿ ಶ್ರೀ ವಿದ್ಯಾಶಂಕರಮಯಿ ಪದ್ಮಪಾದಮಯಿ ಹಸ್ತಮಲಕಮಯಿ ತ್ರೋಟಕಮಯಿ ಸುರೇಶ್ವರಮಯಿ ವಿದ್ಯಾರಣ್ಯಮಯಿ ಪರಮೇಷ್ಠಿ ಗುರು ಶ್ರೀ ಶಂಕರಾಚಾರ್ಯಮಯಿ ಪರಮಗುರು ಶ್ರೀ ವಿದ್ಯಾರಣ್ಯ ಸ್ವಾಮಿಮಯಿ ಸ್ವಗುರು ಶ್ರೀ ಭಾರತೀ ತೀರ್ಥ ಸ್ವಾಮಿಮಯಿ ತ್ರೈಲೋಕ್ಯಮೋಹನ ಚಕ್ರಸ್ವಾಮಿನಿ ಪ್ರಕಟಯೋಗಿನಿ ಅಣಿಮಾ ಸಿದ್ಧೆ ಲಘಿಮಾ ಸಿದ್ಧೆ ಮಹಿಮಾ ಸಿದ್ಧೆ ಈಶಿತ್ವ ಸಿದ್ಧೆ ವಶಿತ್ವ ಸಿದ್ಧೆ ಪ್ರಕಾಮ್ಯ ಸಿದ್ಧೆ ಭಕ್ತಿ ಸಿದ್ಧೆ ಇಚ್ಛಾ ಸಿದ್ಧೆ ಪ್ರಾಪ್ತಿ ಸಿದ್ಧೆ ಸರ್ವಕಾಮ ಸಿದ್ಧೆ ಬ್ರಾಹ್ಮಿ ಮಾಹೇಶ್ವರಿ ಕೌಮಾರಿ ವೈಷ್ಣವಿ ವಾರಾಹಿ ಮಾಹೇಂದ್ರಿ ಚಾಮುಂಡೆ ಮಹಾಲಕ್ಷ್ಮೀ ಸರ್ವಸಂಕ್ಷೋಭಿಣಿ ಸರ್ವವಿದ್ರಾವಿಣಿ ಸರ್ವಾಕರ್ಷಿಣಿ ಸರ್ವವಶಂಕರಿ ಸರ್ವೋನ್ಮಾದಿನಿ ಸರ್ವಮಹಾಂಕುಶೇ ಸರ್ವಕೇಚರಿ ಸರ್ವಬೀಜೆ ಸರ್ವಯೋನೆ ಸರ್ವತ್ರಿಖಂಡೆ ತ್ರಿಪುರೇ ಸರ್ವಶಾಪಪೂರಕ ಚಕ್ರಸ್ವಾಮಿನಿ ಗುಪ್ತಯೋಗಿನಿ ಕಾಮಾಕರ್ಷಿಣಿ ಬದ್ಧಾಕರ್ಷಿಣಿ ಅಹಂಕಾರಾಕರ್ಷಿಣಿ ಶಬ್ದಾಕರ್ಷಿಣಿ ಸ್ಪರ್ಶಾಕರ್ಷಿಣಿ ರೂಪಾಕರ್ಷಿಣಿ ರಸಾಕರ್ಷಿಣಿ ಗಂಧಾಕರ್ಷಿಣಿ ಚಿತ್ತಾಕರ್ಷಿಣಿ ಧೈರ್ಯಾಕರ್ಷಿಣಿ ಸ್ಮೃತ್ಯಾಕರ್ಷಿಣಿ.
ನಾಮಾಕರ್ಷಿಣಿ ಬೀಜಾಕರ್ಷಿಣಿ ಆತ್ಮಾಕರ್ಷಿಣಿ ಅಮೃತಾಕರ್ಷಿಣಿ ಶರೀರಾಕರ್ಷಿಣಿ ತ್ರಿಪುರೇಶಿ ಸರ್ವಸಂಕ್ಷೋಭಣ ಚಕ್ರಸ್ವಾಮಿಣಿ ಗುಪ್ತತರ ಯೋಗಿನಿ ಅನಂಗಕುಸುಮೆ ಅನಂಗಮೇಖಲೆ ಅನಂಗಮದನೆ ಅನಂಗಮದನಾತುರೆ ಅನಂಗರೇಖೆ ಅನಂಗವೇಗಿಣಿ ಅನಂಗಾಂಕುಶೆ ಅನಂಗಮಾಲಿನಿ ತ್ರಿಪುರಸುಂದರಿ ಸರ್ವಸೌಭಾಗ್ಯದಾಯಕ ಚಕ್ರಸ್ವಾಮಿಣಿ ಸಾಂಪ್ರದಾಯ ಯೋಗಿನಿ ಸರ್ವಸಂಕ್ಷೋಭಿಣಿ ಸರ್ವವಿದ್ರಾವಿಣಿ ಸರ್ವಾಕರ್ಷಿಣಿ ಸರ್ವಾಹ್ಲಾದಿನಿ ಸರ್ವಸಮ್ಮೋಹಿನಿ ಸರ್ವಸ್ತಂಭಿನಿ ಸರ್ವಭುಂಜಿನಿ ಸರ್ವಾವಶಂಕರಿ ಸರ್ವರಂಜನಿ ಸರ್ವೋನ್ನಾದಿನಿ ಸರ್ವಾರ್ಥಸಾಧಿನಿ ಸರ್ವಸಂಪತ್ಪೂರಿಣಿ ಸರ್ವಮಂತ್ರಮಯಿ ಸರ್ವದ್ವಂದ್ವಕ್ಷಯಕರಿ ತ್ರಿಪುರವಾಸಿನಿ ಸರ್ವಾರ್ಥಸಾಧಕ ಚಕ್ರಸ್ವಾಮಿನಿ ಕುಲಯೋಗಿನಿ ಸರ್ವಸಿದ್ಧಿಪ್ರದೆ ಸರ್ವಸಂಪತ್ಪ್ರದೆ ಸರ್ವಪ್ರಿಯಕರಿ ಸರ್ವಮಂಗಳಕಾರಿಣಿ ಸರ್ವಕಾಮಪ್ರದೆ ಸರ್ವದುಃಖ ವಿಮೋಚನಿ ಸರ್ವಮೃತ್ಯುಪ್ರಶಮನಿ ಸರ್ವವಿಘ್ನ ನಿವಾರಿಣಿ ಸರ್ವಾಂಗಸುಂದರಿ ಸರ್ವಸೌಭಾಗ್ಯದಾಯಿನಿ ತ್ರಿಪುರ ಶ್ರೀಹ ಸರ್ವರಕ್ಷಾಕರ ಚಕ್ರಸ್ವಾಮಿನಿ ನಿರ್ಭಾಗ್ಯಯೋಗಿನಿ ಸರ್ವಜ್ಞೆ ಸರ್ವಶಕ್ತೆ ಸರ್ವೈಶ್ವರ್ಯಪ್ರದಾಯಿನಿ ಸರ್ವಜ್ಞಾನಮಯಿ ಸರ್ವವ್ಯಾಧಿ ವಿನಾಶಿನಿ ಸರ್ವದ್ವಾರಸ್ವರೂಪೇ ಸರ್ವಪಾಪಹರೇ ಸರ್ವನಂದಮಯಿ ಸರ್ವರಕ್ಷಾಸ್ವರೂಪಿಣಿ ಸರ್ವೇಪ್ರೀಷ್ಟಾರ್ಥಪ್ರದೆ ತ್ರಿಪುರಮಾಲಿನಿ ಸರ್ವರೋಗಹರ ಚಕ್ರಸ್ವಾಮಿನಿ ರಹಸ್ಯಯೋಗಿನಿ ವಶಿನಿ ಕಾಮೇಶ್ವರಿ ಮೋದಿನಿ ವಿಮಲೆ ಅರುಣೆ ಜಯನಿ ಸರ್ವೇಶ್ವರಿ ಕೌಳಿನಿ ತ್ರಿಪುರಾಸಿದ್ಧೇ ಸರ್ವಸಿದ್ಧಿಪ್ರದ ಚಕ್ರಸ್ವಾಮಿನಿ ಅತಿರಹಸ್ಯಯೋಗಿನಿ ಬಾಣಿನಿ ಚಾಪಿಣಿ ಪಾಶಿನಿ ಅಂಕುಶಿನಿ ಮಹಾಕಾಮೇಶ್ವರಿ ಮಹಾವಜ್ರೇಶ್ವರಿ ಮಹಾಭಗಮಾಲಿನಿ ತ್ರಿಪುರಾಂಬಿಕೆ ಸರ್ವಾನಂದಮಯ ಚಕ್ರಸ್ವಾಮಿನಿ ಪರಾಪರ ರಹಸ್ಯಯೋಗಿನಿ ಮಹಾಮಹಾಕಾಮೇಶ್ವರಿ ಮಹಾಶ್ರೀಚಕ್ರನಗರ ಸಾಮ್ರಾಜ್ಞೆ ಮಹಾರಾಜರಾಜೇಶ್ವರಿ ಪ್ರತಾಪ ಭಾರತೀ ಪರಬ್ರಹ್ಮಸ್ವರೂಪಿಣಿ ನಮಸ್ತೆ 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 ನಮಃ.
ಸೌಹು ಕ್ಲೀಂ ಐಂ ಶ್ರೀಂ ಹ್ರೀಂ ಐಂ. ಇಲ್ಲಿಗೆ khadgamala stotra ಅನ್ನೋದು ಸಂಪೂರ್ಣವಾಯಿತು. ಈ ಸ್ತೋತ್ರವನ್ನು ಪ್ರತಿದಿನವೂ ಕೂಡ ಒಂಬತ್ತು ಬಾರಿ ಪಠಿಸುವುದು ಎಲ್ಲ ವಿಧದಲ್ಲೂ ಕೂಡ ಸೂಕ್ತ. ಒಂದು ವೇಳೆ ಏನಾದರೂ ಬೆಳಗಿನ ಜಾವದಲ್ಲಿ ಮಹಿಳೆಯರಿಗೆ ತುಂಬ ಕೆಲಸ ಕಾರ್ಯಗಳು ಅನ್ನುವು ಇರುತ್ತದೆ. ಆದ್ದರಿಂದ ಬೆಳಗ್ಗೆ ಒಂದು ಬಾರಿ ಪಠಿಸಿದರೂ ಸಾಯಂಕಾಲ ಸಮಯದಲ್ಲಿ ಎಂಟು ಬಾರಿ ಪಠಿಸಬಹುದು. ಅದು ನಿಮ್ಮಯ ಅನುಕೂಲಕ್ಕೆ ತಕ್ಕಂತೆ ಖಡ್ಗಮಾಲಾ ಸ್ತೋತ್ರವನ್ನು ಓದುವುದಾಗಲಿ, ಪಠಿಸುವುದಾಗಲಿ, ಇಲ್ಲವೇ ಕೇಳುವುದಾಗಲಿ ಮಾಡಬಹುದು. ಜೊತೆಗೆ ಮಾಸಿಕ ಋತುಸ್ರಾವದಲ್ಲಿ ಐದು ದಿನಗಳನ್ನು ಹೊರತುಪಡಿಸಿ ಸೂತಕ ಏನಾದರೂ ಅಡ್ಡಿ ಬಂದಲ್ಲಿ ಆ ದಿನಗಳನ್ನು ಹೊರತುಪಡಿಸಿ ಮತ್ತೆ ಮುಂದಿನ ದಿನಗಳಲ್ಲಿ ಈ ಸ್ತೋತ್ರ ಪಾರಾಯಣವನ್ನು ಮುಂದುವರೆಸಬಹುದು. ಯಾರೇ ಒಬ್ಬ ವ್ಯಕ್ತಿಯಾಗಿರಲಿ, ಈ khadgamala stotra ಪಠಣೆಯನ್ನು ಒಳ್ಳೆಯ ಕಾರ್ಯಗಳಿಗೆ ನಾವು ಪಠಿಸಬೇಕೇ ಹೊರತು ಹೊಟ್ಟೆ ಕಿಚ್ಚಿನಿಂದ ಬೇರೊಬ್ಬರ ಅವನತಿಗೆ ನಾವು ಯಾವುದೇ ಕಾರಣಕ್ಕೂ ಖಡ್ಗಮಾಲಾ ಸ್ತೋತ್ರವನ್ನು ಓದುವುದಾಗಲಿ ಪಠಿಸುವುದಾಗಲಿ ಮಾಡಬಾರದು. ಈ khadgamala stotra ಅನ್ನೋದು ನಮ್ಮ ಕೈಯಲ್ಲಿ ಖಡ್ಗವು ಇದ್ದಂತೆ. ನಾವು ಯಾಮಾರಿದರೆ ಸಾಕು, ಆ ಖಡ್ಗ ಅನ್ನೋದು ಕೈ ಮೇಲೆ ಬೀಳುತ್ತದೆಯೋ ಇಲ್ಲವೇ ಕಾಲ ಮೇಲೆ ಬೀಳುತ್ತದೆಯೋ. ಅದರಿಂದ ಏನೇ ಮಾಡಿದರೂ ಕೂಡ ನಿಷ್ಠೆಯಿಂದ ಹಾಗೂ ಶ್ರದ್ಧೆಯಿಂದ ಮಾಡಬೇಕು. ಈ ಸ್ತೋತ್ರ ಪಠಣೆಯಿಂದ ನಮಗೆ ರಕ್ಷಣಾ ವಲಯ ಅನ್ನೋದು ಏರ್ಪಡುತ್ತದೆ. ಇದರಿಂದ ಸಕಲ ಸಮಸ್ಯೆಗಳು ಅನ್ನೋವು ನಿವಾರಣೆಯಾಗಿ ದೇವಿಯ ಅನುಗ್ರಹ ಅನ್ನೋದು ನಮಗೆ ಪ್ರಾಪ್ತಿಸುತ್ತದೆ. ಸದ್ಯಕ್ಕೆ ಈ ವಿಡಿಯೋನ ಇಲ್ಲಿಗೆ ಮುಗಿಸಿ ಮತ್ತೊಂದು ವಿಶೇಷವಾದ ಮಾಹಿತಿಯೊಂದಿಗೆ ಇನ್ನೊಂದು ವಿಡಿಯೋದಲ್ಲಿ ಮತ್ತೆ ನೋಡೋಣ. ನಮಸ್ಕಾರ.